ಸರಿ, ಆನೆ 9 ಗಂಟೆಲಿ ಸ್ಟಾರ್ಟ್ ಮಾಡಿದ್ರು ಮೈಕ.
ಹ್ಞೂ.
ಅಣ್ಣ, ನಾನು ಹೇಳಿದೆ ಯಾರಿಗೆ, ಇವನಿಗೆ, ನಮ್ಮ ವಿನೋದ್ನಿಗೆ ಹೇಳಿದೆ, ಅಪ್ಪ ನೋಡಪ್ಪ, ಆನೆಗಳು ಹೊಡ್ಕೊ ಬರ್ತಾ ಇದ್ದೀವಿ, ದಯವಿಟ್ಟು ಒಂಚೂರು ರೇಡಿಯೋ ಆಫ್ ಮಾಡ್ಸಪ್ಪ ಅಂತ ಹೇಳಿದೆ.
ವಿನೋದಿಂಗ್. ಹಿಂದಕ್ಕೆ ಹೋಗು. ಹ್ಞೂ. ಹ್ಞೂ.
ಸರ್, 9 ಗಂಟೆಲಿ ಹೇಳಿದ್ದು 1 ಗಂಟೆ 20 ನಿಮಿಷ ಆದರೂ ಆಫ್ ಮಾಡಲಿಲ್ಲ.
ಹ್ಞೂ. ಹ್ಞೂ.
ಪುನಃ ಆನೆಗಳು ರಿಟರ್ನ್ ನನ್ನ ಬಾಳೆಗೆ ಬಂದು 400 ಗಿಡ ಬಾಳೆ ಮೇಯ್ದಿದೆ.
ಹ್ಞೂ. ಹ್ಞೂ. ಹ್ಞೂ.
ಮೇಯ್ದು ಪುನಃ ರಿಟರ್ನ್ ಹೋಗಿದ್ದು, ಆಫ್ ಮಾಡಲಿಲ್ಲ.
ಹ್ಞೂ.
ಆಗ ಕೇಳಿ ಖುದ್ದು ಇಲ್ಲಿ ನಮ್ಮ ಅಕ್ಷಯ್ ಸರ್ ಇದ್ದಾರಲ್ಲ, ಇವ್ರ ಜೊತೆಗೆ ಹೇಳಿದೆ, ಸರ್ ದಯವಿಟ್ಟು ಏನೇ ಆದರೂ ರೇಡಿಯೋ ಆಫ್ ಮಾಡ್ತಾ ಇಲ್ಲ ಅಂತ.
ಹ್ಞೂ. ಹ್ಞೂ.
ಮೊದಲು ಆನೆ ಕಾವಲಿನವ್ರು, ಆನಸ್ ಕೇರಿಂಗ್ನವ್ರು ಅವರಲ್ಲ, ಅವ್ರಿಗೆ ಹೇಳಿದೆ.
ಹ್ಞೂ.
ಅವರು ಹೇಳಿದ್ರು, ಅವ್ರ ಮಾತನ್ನ ತಗೊಳ್ಳಿಲ್ಲ.
ಹ್ಞೂ.
ಅವ್ರೇನು ಹೇಳಿದ್ರು, ಅಕ್ಷಯ್ ಫಾರೆಸ್ಟ್ಗೆ ಹೇಳಿ ಅಂತಂದ್ರು.
ಹ್ಞೂ.
ನಾನು ಆಗ ಏನು ಹೇಳಿದೆ, ನಮ್ಮ ಅಕ್ಷಯ್ ಸರ್ಗೆ ಹೇಳಿದೆ, ಸರ್ ದಯವಿಟ್ಟು ನೋಡಿ ಸರ್, ಆನೆಗಳು ಹಿಂಗೆ ಮಾಡ್ಬಿಟ್ಟವ, ಹೊಸ ತಂತಿ ಬೇಲಿ ಸರ್, ಇವತ್ತು ನುಗ್ಗಿ ಹಿಂಗೆ ಮಾಡ್ಬಿಟ್ಟವಲ್ಲ, ಅಲ್ಲಿ ರೇಡಿಯೋ ಆಫ್ ಮಾಡ್ದಾನೆ ಕುಂತಿದ್ದಾರೆ ಸರ್, ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ದಯವಿಟ್ಟು ರೇಡಿಯೋ ಆಫ್ ಮಾಡ್ಸಕ್ಕೆ ಹೇಳಿ, ರೇಡಿಯೋ ಆಫ್ ಮಾಡ್ಸಕ್ಕೆ ಹೇಳಿ ಅಂತ.
ಹ್ಞೂ. ಹ್ಞೂ. ಹ್ಞೂ.
ಹೆಚ್ಚು ಕಮ್ಮಿ 9:30ರಲ್ಲಿ ಸ್ಟಾರ್ಟ್ ಮಾಡಿದ್ದು, 1 ಗಂಟೆ 20 ನಿಮಿಷ ಆದರೂ ಆಫ್ ಮಾಡಲಿಲ್ಲ ಸರ್.
ಹ್ಞೂ.
ನಾವು ಇವ್ರ ಮೇಲೆ ಯಾವುದೇ ರೀತಿ ಹೊಟ್ಟೆ ಕಿಚ್ಚಿನ ವಿಚಾರದಲ್ಲಿ ಹೇಳ್ತೀಯಲ್ಲ, ರೇಡಿಯೋ ಆಫ್ ಮಾಡೋಣ ದಯವಿಟ್ಟು, ಅಲ್ಲಿ ಟೈಗರ್ಗೆ ಹೋಗ್ಲಿ ಆನ ಅಂತಂದ್ರೆ ಯಾರೂ ಕೇಳಲಿಲ್ಲ ಸರ್. ಮತ್ತು ನಮ್ಮ ರಮೇಶ ಇಲ್ವಾ, ಅವ್ರಿಗೂ ಹೇಳಿದ್ದೀನಿ, ಅವರು ಒಂದು ತಾಸು ಬಿಟ್ಟು ಆಮೇಲೆ ರೇಡಿಯೋ ಆಫ್ ಮಾಡಿಸ್ತಿದ್ರು ಸರ್.
ಹ್ಞೂ.
ನಮ್ಮ ರಮೇಶ್ ಇಲ್ಲೇ ಇದ್ದಾರೆ ಸರ್, ಇವರು ನಮ್ಮ ಇವರು ಕುಕ್ಕಿಂಗು, ಅವ್ರಿಗೆ ಹೇಳಿದೆ, ರಮೇಶ ಸ್ವಲ್ಪ ಹೇಳಪ್ಪ ಒಂಚೂರು ರೇಡಿಯೋ ಆಫ್ ಮಾಡ್ಸಪ್ಪ ಒಂಚೂರು, ದಯವಿಟ್ಟು ಆನೆಗಳು ಹೊಡ್ಕೊಬತ್ತೀವಿ ಕಣ, ಒಂದು ಸ್ವಲ್ಪ ಆಫ್ ಮಾಡ್ಸಯ್ಯ ಅಂತಂದ್ರೆ ಆಫ್ ಮಾಡಿಸ್ತಿಲ್ಲ ಸರ್.
ಹ್ಞೂ. ಹ್ಞೂ.
ಹಾಗೆ ಒಂದು ತಾಸು ಬಿಟ್ಟು ಆಫ್ ಮಾಡಿದ್ದು ರೇಡಿಯೋ.
ನೆಕ್ಸ್ಟ್.
ಪರಿಸರ ಮಾಲಿನ್ಯ ಮಾಡ್ತಿದ್ದಾರೆ ಇವರು. ಬಾಟ್ಲುಗಳೆಲ್ಲ ತಗೊಬಂದು ಹೊಳೆಯಲ್ಲಿ ಬಿಸಾಕೋದು, ಅದು ಜನಗಳಿಗೆ ತುಂಬ ಇದಾಗ್ತಾಯಿದೆ, ತೊಂದರೆ ಆಗ್ತಾಯಿದೆ ಇದರಿಂದ.
ಹ್ಞೂ. ಓಕೆ. ಹ್ಞೂ.
ಮತ್ತು ಕಾಡು ಪ್ರಾಣಿಗಳಿಗೆ ಇವರಿಂದ ತೊಂದರೆ ಆಗ್ತಾಯಿದೆ. ಇಲ್ಲಿಂದ ಅವು ಕಾಡು ಪ್ರಾಣಿಗಳು ವಲಸೆ ಬರ್ತಾಯಿದೆ. ಇವು ಸೌಂಡು ಮತ್ತು ಇವ್ರು ಮಾಡ್ತಿರೋ ಚಟುವಟಿಕೆಗಳಿಂದ ಬೇಸತ್ತು ಪ್ರಾಣಿಗಳು ಅಲ್ಲಿಗೆ ಬರ್ತಾಯಿದೆ ಹೊರಗಡೆಗೆ.
ಹ್ಞೂ. ಹ್ಞೂ.
ಅದು ನಮಗೆ ಮೂಲ ಸಮಸ್ಯೆ ಆಗಿರುತ್ತೆ ಇವಾಗ.